ನಾವೆಲ್ಲರೂ ಪ್ರತಿದಿನ ಮಾತಾಡ್ತೀವಿ ಅಲ್ವಾ? ಆದ್ರೆ ನಾವು ಮಾತಾಡೋದೆಲ್ಲ ನಿಜವಾಗ್ಲೂ ಅಷ್ಟೊಂದು ಪರಿಣಾಮಕಾರಿಯಾಗಿರುತ್ತಾ? ಕೆಲವೊಮ್ಮೆ ಏನೋ ಮುಖ್ಯವಾದದ್ದನ್ನು ಹೇಳೋಕ್ ಹೋಗಿ ನಾವು ತಡು ಮಾಡುತ್ತೇವೆ. ಹಾಗಾದ್ರೆ ಚೆನ್ನಾಗಿ ಮಾತಾಡೋದನ್ನ ಕಲಿಯೋಕೆ ಸಾಧ್ಯನಾ? ಬನ್ನಿ, ಒಂದು ಸ್ಪೆಷಲ್ ಕರಿಕ್ಯುಲಮ್ ಮೂಲಕ ನಮ್ಮ ಮಾತುಕತೆಯ ಸ್ಕಿಲ್ಸ್ನ ಶಾರ್ಪ್ ಮಾಡೋಕೆ ಕೆಲವು ಅದ್ಭುತ ಟೂಲ್ಸ್ ಬಗ್ಗೆ ತಿಳ್ಕೊಳ್ಳೋಣ.
ಈ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಲ್ಲೂ ಬಂದೇ ಇರುತ್ತೆ. ಕೆಲವರಿಗೆ ಮಾತಾಡೋದು ಹುಟ್ಟಿನಿಂದಾನೇ ಬಂದಿರುತ್ತೆ ಅಂತ ನಾವನ್ಕೋತೀವಿ. ಆದ್ರೆ ನಿಜ ಹೇಳ್ಬೇಕಂದ್ರೆ ಒಳ್ಳೆ ಸಂಭಾಷಣೆ ಅನ್ನೋದು ಒಂದು ಕಲೆ, ಒಂದು ಕೌಶಲ್ಯ. ಗುಡ್ ನ್ಯೂಸ್ ಏನಂದ್ರೆ ಇದನ್ನ ಯಾರ್ ಬೇಕಾದ್ರೂ ಅಭ್ಯಾಸದಿಂದ ಕಲಿಬೋದು, ಅದರಲ್ಲಿ ಮಾಸ್ಟರ್ ಕೂಡ ಆಗ್ಬೋದು.
ಹಾಗಾದ್ರೆ ನಮ್ಮ ಕಮ್ಯುನಿಕೇಷನ್ ಟೂಲ್ ಕಿಟ್ನಲ್ಲಿರೋ ಮೊದಲನೇ ಮತ್ತು ಅತಿ ಪವರ್ಫುಲ್ ಟೂಲ್ ಯಾವುದು? ಅದುವೇ ಪ್ರಾಕ್ಟೀಸ್. ಆದ್ರೆ ಇದು ಸುಮ್ನೆ ಮಾಮೂಲಿ ಪ್ರಾಕ್ಟೀಸ್ ಅಲ್ಲ. ಇದು ಸ್ಪಾಂಟೇನಿಯಸ್ ಆಗಿ, ಅಂದ್ರೆ ಅನಿರೀಕ್ಷಿತ ಸಂದರ್ಭಗಳಲ್ಲಿ ಮಾತಾಡೋ ಅಭ್ಯಾಸ.
ಇದ್ರ ಹಿಂದಿರೋ ಐಡಿಯಾ ತುಂಬಾನೇ ಸಿಂಪಲ್. ರಿಯಲ್ ಲೈಫ್ ಮಾತುಕತೆಗೆಲ್ಲ ಸ್ಕ್ರಿಪ್ಟ್ ಅಂತ ಇರಲ್ಲ ಅಲ್ವಾ? ಸೊ ಯಾವುದೇ ಪ್ರಿಪರೇಷನ್ ಇಲ್ದೆ ಸಡನ್ ಆಗಿ ರೋಲ್ ಪ್ಲೇ ಶುರು ಮಾಡಿದಾಗ ನಮ್ಮ ಬ್ರೈನ್ ಫಾಸ್ಟ್ ಆಗಿ ಯೋಚಿಸೋಕೆ ಕಲಿಯುತ್ತೆ. ಇದು ನಮ್ಮನ್ನ ಮಾತುಗಾರಿಕೆಯಲ್ಲಿ ಶಾರ್ಪ್ ಮಾಡುತ್ತೆ ಮತ್ತೆ ಯಾವುದೇ ಸಿಚುವೇಶನ್ಗೆ ಹೊಂದ್ಕೊಳ್ಳೋ ಹಾಗೆ ಮಾಡುತ್ತೆ.
ಇಲ್ಲಿರೋ ಪ್ರಾಕ್ಟೀಸ್ ಸಿನಾರಿಯೋಸ್ ಎಷ್ಟು ಬೇರೆ ಬೇರೆ ಥರ ಇದೆ ಅಂತ ನೋಡಿ. ತರ್ಕಾರಿ ಮಾರೋರ್ ಹತ್ರ ಪ್ರಶ್ನೆ ಕೇಳೋ ತರಹದ ದಿನನಿತ್ಯದ ಸನ್ನಿವೇಶದಿಂದ ಹಿಡಿದು ಕೈಯಲ್ಲಿ ಮ್ಯಾಜಿಕ್ ವಾಂಡ್ ಇದ್ರೆ ಏನ್ ಮಾಡ್ತೀರಾ ಅನ್ನೋ ತರಹದ ಕ್ರಿಯೇಟಿವ್ ಮಾತುಕತೆಯವರೆಗೂ ಇದೆ. ಇದ್ರ ಉದ್ದೇಶ ಬರೀ ಮಾತಾಡೋದಲ್ಲ, ಬದಲಿಗೆ ಬೇರೆ ಬೇರೆ ತರದ ಕಮ್ಯುನಿಕೇಷನ್, ಅಂದ್ರೆ ಪ್ರಶ್ನೆ ಕೇಳೋದು, ವಿವರಿಸೋದು, ಒಟ್ಟಾಗಿ ಕೆಲ್ಸ ಮಾಡೋದು, ಇವೆಲ್ಲವನ್ನೂ ಕಲಿಯೋದು.
ಯಾವುದೇ ವರ್ಕೌಟ್ ಮಾಡೋ ಮುಂಚೆ ವಾರ್ಮ್ ಅಪ್ ಇರುತ್ತಲ್ವಾ? ಹಾಗೇನೆ ಮಾತಿಗೂ ಒಂದು ಮಜಾದ ವಾರ್ಮ್ ಅಪ್ ಇದೆ. ಟಂಗ್ ಟ್ವಿಸ್ಟರ್ಸ್ ಅಥವಾ ನಾಲಿಗೆ ನಲಿಗಳು ಬರೀ ತಮಾಷೆಗಾಗಿ ಅಲ್ಲ. ಇವು ನಮ್ಮ ಉಚ್ಚಾರಣೆಯನ್ನ ಕ್ಲಿಯರ್ ಮಾಡಿ ಮಾತಾಡೋಕೆ ನಮ್ಮನ್ನ ರೆಡಿ ಮಾಡುತ್ತವೆ. ಇದರಿಂದ ಪ್ರಾಕ್ಟೀಸ್ ಇನ್ನೂ ಎಫೆಕ್ಟಿವ್ ಆಗುತ್ತೆ. ಇಲ್ಲಿ ಕೆಲವು ಇಂಗ್ಲಿಷ್ ಉದಾಹರಣೆಗಳಿವೆ. ಸರಿ, ನಾನೊಂದು ಟ್ರೈ ಮಾಡ್ತೀನಿ. "Give Papa a cup of proper coffee in a copper coffee cup." Wow, ಇದು ಅನ್ಕೊಂಡಷ್ಟು ಸುಲಭ ಇಲ್ಲ, ಆದ್ರೆ ಇದು ನಮ್ಮ ನಾಲಿಗೆಗೆ ಒಳ್ಳೆ ಎಕ್ಸಸೈಸ್ ಕೊಡೋದು ಮಾತ್ರ ಗ್ಯಾರಂಟಿ. ಸರಿ, ಒಮ್ಮೆ ನಾವು ಕಾನ್ಫಿಡೆಂಟ್ ಆಗಿ ಮಾತಾಡೋಕೆ ಶುರು ಮಾಡಿದ್ಮೇಲೆ ಮುಂದಿನ ಸ್ಟೆಪ್ ಏನು? ನಮ್ಮ ಮಾತನ್ನ ಇನ್ನೂ ಸ್ಪಷ್ಟವಾಗಿ, ಪ್ರೊಫೆಷನಲ್ ಆಗಿ ಮಾಡೋದು. ಇಲ್ಲಿಗೆ ನಮ್ಮ ಎರಡನೇ tool filler word filter entry ಕೊಡುತ್ತೆ.
ಫಿಲ್ಲರ್ ಪದಗಳು ಅಂದ್ರೆ ಏನಪ್ಪಾ? ನಾವು ಮಾತಾಡುವಾಗ ಮುಂದೆ ಏನ್ ಹೇಳೋದು ಅಂತ ಯೋಚ್ಸೋಕೆ ಹೀಗೆಲ್ಲ ಬಳಸ್ತೀವಲ್ಲ, ಆ ಸಣ್ಣ ಪುಟ್ಟ ಶಬ್ದಗಳೇ ಇವು. ಇವು ನಾವು ಯೋಚನೆ ಮಾಡ್ತಿರುವಾಗ ಗ್ಯಾಪ್ ಫಿಲ್ ಮಾಡ್ತವೆ.
ಲೈಕ್, ಆ, ಯುನೋ, ಈ ಶಬ್ದಗಳೆಲ್ಲ ನಮ್ಗೆ ಚೆನ್ನಾಗೇ ಗೊತ್ತು. ಇದನ್ನೇ ಜಾಸ್ತಿ ಬಳಸಿದಾಗ ಕೇಳ್ತಿರೋರ್ಗೆ ಇವರಿಗೆ ವಿಷಯ ಸರಿಯಾಗಿ ಗೊತ್ತಿಲ್ವೇನೋ ಅಂತ ಅನ್ನಿಸ್ಬೋದು. ಇದ್ರಿಂದ ನಮ್ಮ ಮಾತಿನ ಪವರ್ ಕಡಿಮೆ ಆಗುತ್ತೆ.
ಈ ಪ್ರಾಬ್ಲಮ್ನ ಸರಿ ಮಾಡೋಕ್ಕೆ ಒಂದು ಸಿಂಪಲ್ ಆದ್ರೆ ಎಫೆಕ್ಟಿವ್ ಗೇಮ್ ಇದೆ. ಒಬ್ರು ಮಾತಾಡ್ತಿರ್ಬೇಕಾದ್ರೆ ಬೇರೆಯವರು ಫಿಲ್ಲರ್ ಪದಗಳು ಬಂದಾಗ ಕೈ ಎತ್ಬೇಕು. ಫಸ್ಟ್ ಟೈಮ್ ಹೀಗೆ ಮಾಡ್ದಾಗ ಅಯ್ಯೋ, ನಾವು ಇಷ್ಟೊಂದ್ಸಲ ಈ ಪದಗಳನ್ನ ಬಳಸ್ತೀವಾ ಅಂತ ಶಾಕ್ ಆಗುತ್ತೆ. ಈ ಅರಿವು ಮೂಡಿದ್ದೇ ಬದಲಾವಣೆಯ ಮೊದಲ ಹೆಜ್ಜೆ.
ಹಾಗಾದ್ರೆ ಈ ಅಭ್ಯಾಸವನ್ನ ಕಡಿಮೆ ಮಾಡೋದು ಹೇಗೆ? ಎರಡು ಸಿಂಪಲ್ ಟೆಕ್ನಿಕ್ಸ್ ಇದೆ. ಮೊದಲನೇದು, ಮಾತಾಡ್ಬೇಕಾದ್ರೆ ನಮ್ಮ ಸ್ಪೀಡ್ನ ಸ್ವಲ್ಪ ಕಡಿಮೆ ಮಾಡೋದು. ಇದ್ರಿಂದ ಯೋಚಿಸೋಕೆ ಟೈಮ್ ಸಿಗುತ್ತೆ. ಎರಡನೇದು, ಒಬ್ರೇ ಇದ್ದಾಗ ಮಾತಾಡೋದನ್ನ ಪ್ರಾಕ್ಟೀಸ್ ಮಾಡೋದು ಅಥವಾ ನಮ್ಮ ಮಾತನ್ನ ರೆಕಾರ್ಡ್ ಮಾಡಿ ಮತ್ತೆ ಕೇಳಿಸ್ಕೊಳ್ಳೋದು.
ನಾವು ಕಾನ್ಫಿಡೆಂಟ್ ಆಗಿ ಕ್ಲಿಯರ್ ಆಗಿ ಮಾತಾಡೋಕೆ ಕಲಿತ್ಮೇಲೆ ಈಗ ನಮ್ಮ ಟೂಲ್ ಕಿಟ್ನ ಮೂರನೇ ಟೂಲ್ ಬಳಸೋ ಟೈಮ್. ಇದು ಮಾಧ್ಯಮದ ಮೇಲೆ ಹಿಡಿತ. ಅಂದ್ರೆ ನಾವು ಯಾರ್ ಜೊತೆ ಮತ್ತು ಯಾವ ರೀತಿ ಮಾತಾಡ್ತಿದೀವಿ ಅನ್ನೋದಕ್ಕೆ ತಕ್ಕ ಹಾಗೆ ನಮ್ಮ ಸ್ಟೈಲ್ನ ಅಡ್ಯಾಪ್ಟ್ ಮಾಡ್ಕೊಳ್ಳೋದು.
ನೇರವಾಗಿ ಮಾತಾಡೋದು ಮತ್ತೆ ಫೋನ್ನಲ್ಲಿ ಮಾತಾಡೋದಕ್ಕೂ ಇರೋ ವ್ಯತ್ಯಾಸ ನೋಡಿ. ಫೇಸ್ ಟು ಫೇಸ್ ಮಾತಾಡುವಾಗ ನಮ್ಮ ಬಾಡಿ ಲ್ಯಾಂಗ್ವೇಜ್, ಕಣ್ಣಿನ ನೋಟ ಎಲ್ಲವೂ ಕಮ್ಯುನಿಕೇಟ್ ಮಾಡುತ್ತೆ. ಆದ್ರೆ ಫೋನ್ನಲ್ಲಿ ಇದೆಲ್ಲ ಇರಲ್ಲ. ಆಗ ನಮ್ಮ ವಾಯ್ಸ್ ಟೋನ್, ನಾವು ಮಾತಾಡೋ ಸ್ಪಷ್ಟತೆ, ನಾವೆಲ್ಲಿ ನಿಲ್ಲಿಸ್ತೀವಿ ಅನ್ನೋದೇ ಎಲ್ಲವನ್ನೂ ಹೇಳ್ಬಿಡುತ್ತೆ.
ಫೋನ್ ಮಾತುಕತೆಯಲ್ಲೂ ಎಷ್ಟು ವೆರೈಟಿ ಇದೆ ನೋಡಿ. ಆನ್ಲೈನ್ ಆರ್ಡರ್ ಮಾಡ್ಬೇಕಾದ್ರೆ ನಿಖರವಾಗಿರ್ಬೇಕು, ಜಾಬ್ ಇಂಟರ್ವ್ಯೂನಲ್ಲಿ ಪ್ರೊಫೆಷನಲ್ ಆಗಿರ್ಬೇಕು, ಹಳೇ ಫ್ರೆಂಡ್ಗೆ ಕಾಲ್ ಮಾಡಿದಾಗ ಆತ್ಮೀಯತೆ ಇರಬೇಕು. ಪ್ರತಿಯೊಂದು ಸನ್ನಿವೇಶಕ್ಕೂ ಬೇರೆ ಬೇರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಬೇಕಾಗುತ್ತೆ.
ನಮ್ಮ ಫಸ್ಟ್ ಟೂಲ್ ಸ್ಪಾಂಟೇನಿಯಸ್ ಪ್ರಾಕ್ಟೀಸ್ ಆಗಿತ್ತು, ನೆನ್ಪಿದ್ಯಾ? ಆದ್ರೆ ಇಲ್ಲೊಂದ್ ಸಣ್ಣ ಟ್ವಿಸ್ಟ್ ಇದೆ. ಫೋನ್ ಸಂಭಾಷಣೆ ಪ್ರಾಕ್ಟೀಸ್ ಮಾಡೋಕೆ ಸ್ಟೂಡೆಂಟ್ಸ್ಗೆ 10 ನಿಮಿಷ ಪ್ರಿಪರೇಷನ್ ಟೈಮ್ ಕೊಟ್ಟಿದ್ರಂತೆ. ಇದು ನಮ್ಗೆ ಒಂದು ಇಂಪಾರ್ಟೆಂಟ್ ಪಾಠ ಕಲ್ಸುತ್ತೆ. ಒಳ್ಳೆ ಕಮ್ಯುನಿಕೇಟರ್ಸ್ ಸುಮ್ನೆ ಸಹಜವಾಗಿ ಮಾತಾಡಲ್ಲ, ಯಾವಾಗ ತಯಾರಿ ಮಾಡ್ಕೋಬೇಕು ಅಂತನೂ ಅವ್ರಿಗೆ ಗೊತ್ತಿರುತ್ತೆ. ಸೊ ನಾವು ಇಲ್ಲಿ ತನಕ ಕಲಿತ ಈ ಮೂರು ಇಂಪಾರ್ಟೆಂಟ್ ಟೂಲ್ಸ್ನ ಒಟ್ಟಿಗೆ ಸೇರಿಸಿದರೆ ನಮ್ಮ ಸಂಭಾಷಣಾ ಟೂಲ್ ಕಿಟ್ ರೆಡಿಯಾಗತ್ತೆ. ಬನ್ನಿ, ಅದನ್ನ ಒಂದ್ಸಲ ಚಿಕ್ಕದಾಗಿ ನೋಡ್ಬಿಡೋಣ. ಈ ಮೂರು ಪವರ್ಫುಲ್ ಟೂಲ್ಸ್ನ ನೆನ್ಪಲ್ಲಿಡ್ಡಿ. ಮೊದಲನೇದು ಸ್ಪಾಂಟೇನಿಯಸ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬರೋ ಶಾರ್ಪ್ನೆಸ್, ಎರಡನೇದು ಫಿಲ್ಲರ್ ಪದಗಳನ್ನ ತೆಗೆದುಹಾಕೋದ್ರಿಂದ ಬರೋ ಸ್ಪಷ್ಟತೆ, ಮತ್ತು ಮೂರನೇದು ಸಂದರ್ಭಕ್ಕೆ ತಕ್ಕ ಹಾಗೆ ಅಡ್ಯಾಪ್ಟ್ ಆಗೋ ಕಲೆ. ಈ ಮೂರೂ ಸೇರಿದ್ರೆ ಯಾರಾದ್ರೂ ಒಬ್ಬ ಒಳ್ಳೆ ಮಾತುಗಾರನಾಗಬಹುದು.
ಕೊನೆಯದಾಗಿ ಈ ಇಡೀ ಚರ್ಚೆಯ ಸಾರಾಂಶವನ್ನ ಒಂದೇ ಒಂದು ವಾಕ್ಯದಲ್ಲಿ ಹೇಳಬಹುದು. ಯಾವುದೇ ಒಂದು ಮಾತುಕತೆಯ ಸನ್ನಿವೇಶ ತಗೊಳ್ಳಿ, ನಿಮ್ಮ ಸ್ನೇಹಿತರ ಜೊತೆ ಪ್ರಾಕ್ಟೀಸ್ ಮಾಡಿ. ಇದು ನಮಗೆ ನೆನಪಿಸೋದೇನಂದ್ರ, ಬರೀ ತಿಳ್ಕೊಂಡ್ರೆ ಸಾಲದು, ಅದನ್ನ ಆಚರಣೆಗೆ ತರೋದೇ ಮುಖ್ಯ. ಆಕ್ಟಿವ್ ಆಗಿ ಪ್ರಾಕ್ಟೀಸ್ ಮಾಡೋದೇ ಯಶಸ್ಸಿನ ಕೀಲಿ.
ಹಾಗಾದ್ರೆ ಇದನ್ನೆಲ್ಲ ಆಕ್ಷನ್ಗೆ ತರೋಕೆ ಇಲ್ಲಿದೆ ಒಂದು ಪ್ರಶ್ನೆ. ಈ ವಾರ ಪ್ರಾಕ್ಟೀಸ್ ಮಾಡೋಕೆ ಯಾವ ಒಂದು ಸಂಭಾಷಣೆಯನ್ನ ಆಯ್ಕೆ ಮಾಡ್ಕೊಳ್ತೀರಾ? ಅದು ಆಫೀಸ್ ಮೀಟಿಂಗ್ ಇರ್ಬೋದು ಅಥವಾ ಹಳೇ ಸ್ನೇಹಿತರಿಗೆ ಮಾಡೋ ಫೋನ್ ಕಾಲ್ ಕೂಡ ಆಗಿರ್ಬೋದು. ನೆನಪಿಡಿ, ಪ್ರತಿಯೊಂದು ಮಾತುಕತೆಯು ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೋಕೆ ಸಿಕ್ಕೋ ಒಂದು ಚಾನ್ಸ್.